ಹಳ್ಳೀಲಿ ಈ ಥರ ತಾರಸಿನ ಮನೆ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ಗೈಸ್, ಗಗನ ಬಿದ್ದ. ಅಲ್ಲಿ ನಮ್ಮ ಮನೆ ಕಾಣಿಸ್ತಾ. We are connecting in Insta also. Hi, hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ಒಂದು ವಿಡಿಯೋ ಬಂದು, ಸೊ ಹಬ್ಬ ಆದ ನಾಳೆ ಎಲ್ಲರೂ ಅವ್ರ ಅಜ್ಜಿ ಊರಿಗೆ ಹೋಗೋದು ಕಾಮನ್ನು. ಸೊ ನಾನು ಅಷ್ಟೇ ಇವತ್ತು ಹಬ್ಬ ಆದ ನಾಳೆನೇ ನಮ್ಮ ಅಜ್ಜಿ ಊರಿಗೆ ಬಂದಿದ್ವಿ. ಹಾಗೆ ನನ್ನ ತಮ್ಮಂದು ಬರ್ತಡೇ ಇತ್ತು, ಅವನ ಬರ್ತಡೇನೂ ಇಲ್ಲೇ ಸೆಲೆಬ್ರೇಟ್ ಮಾಡೋದ ಅಂತ ಬಂದಿದ್ವಿ. ಹೀಗೆ ಇದೊಂದು ವಿಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀನಿ, ಹೀಗೆ ನೋಡ್ತೀರಿ. ಆ್ಯಂಡ್ ಹಳ್ಳೀಲಿ ಯಾವ ರೀತಿ ವಾತಾವರಣ ಇರುತ್ತೆ ಆ್ಯಂಡ್ ಹಳ್ಳಿ ಮನೆ ಹೇಗಿರುತ್ತೆ ಅನ್ನೋದೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆ್ಯಂಡ್ ಈ ವಿಡಿಯೋ ಫುಲ್ಲು ನಾವು ಇವತ್ತು ಫುಲ್ಲು ಹೇಗಿರ್ತೀವಿ ಅನ್ನೋದು ಆಗಿರುತ್ತೆ. ಸೊ ಹೀಗೆ ವಿಡಿಯೋನ ನೋಡಿ. ಆ್ಯಂಡ್ ಇನ್ನೊಂದು, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮದು ಸಪೋರ್ಟ್ ಎಷ್ಟಿರುತ್ತೆ ಅಷ್ಟು ಪ್ರಯತ್ನ ನಾನು ವಿಡಿಯೋ ಮಾಡೋಕ್ಕೆ ಮಾಡ್ತಾಯಿರ್ತೀನಿ. ಆ್ಯಂಡ್ I think ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ಹೀಗೆ ಸಪೋರ್ಟ್ ಮಾಡ್ತೀರಿ, ನಾನು ಇನ್ನೂ ಬೇರೆ ಬೇರೆ ಕಂಟೆಂಟಲ್ಲಿ ವೀಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಇವಾಗ ನಾನು ನಮ್ಮ ಅಜ್ಜಿ ಮನೆ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ. ಇವನೇ ಇವನೇ. ಸೊ ಅಲ್ಲಿಂದ ಆಚೆ ಬಂತು ಅಂದರೆ ಈ ವ್ಯೂಸ್ ನಿಮಗೆ ಕಾಣುತ್ತೆ. ಇದ್ಯಾಕೆ ಹೇಳ್ತಿರೋದು? ಸೊ ಇಲ್ಲೆಲ್ಲ ಹೊಲೆ ಗದ್ದೆಗಳು ಜಾಸ್ತಿ ಫ್ರೆಂಡ್ಸ್. ಮೇಲಕ್ಕೆ ತೋರಿಸ್ತೀನಿ ಬನ್ನಿ.
ಆ್ಯಂಡ್ ನೀವು ಸಿಟಿಲೆಲ್ಲ ಎಷ್ಟೋ ತಾರಸಿ ಮನೆ ನೋಡಿರ್ತೀರ, ಬಟ್ ಹಳ್ಳೀಲಿ ಈ ಥರ ತಾರಸಿ ಮನೆ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಅಮ್ಮ ಎಲ್ಲ ತಿಂಡಿ ಮಾಡ್ತಾ ಇದ್ದಾರೆ, ಬಾತ್ ಮಾಡಿದ್ದಾರೆ. ಇವಾಗ ಹೋಗಿ ಅದನ್ನು ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಅಜ್ಜಿ ಮನೇಲಿ ಕುತ್ಕೊಂಡು ಈ ಥರ ತಿಂಡಿ ಮಾಡ್ತಾ ಕಾರ್ಟೂನ್ಸ್ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇದೆಲ್ಲ ಗೋಲ್ಡನ್ ಲೈಫ್ ಅಂತಲೇ ಅನ್ಬೋದು. ತಿಂಡಿ ಎಲ್ಲ ಆದಮೇಲೆ ನಮ್ಮೂರು ಒಂದು ರೌಂಡ್ ಹಾಕೊಂಡು ಬರೋದು ಬನ್ನಿ ಗೈಸ್.
ಇಲ್ಲೇ ಆತ
ಅಲ್ಲೇ
ಏನಂದಪ್ಪ?
ಅಲ್ಲಿ ನಾನು ತೋರಿಸ್ತೀನಿ, ಇತ್ತಪ್ಪ ನನ್ನ ನಾನು ತೋರಿಸ್ತೀನಿ. ಅಲ್ಲಿ ನಮ್ಮ ಮನೆ ಕಾಣಿಸ್ತಾ
ನಡೀತೀನಿ ಆರಾಮ.
ಸೊ ನಾವು ಇವಾಗ ಅಲ್ಲಿಂದ ಬಂದು ಇಲ್ಲಿ ಬರ್ತಾ ಇದ್ದೀವಿ. ಇಲ್ಲಿ ನಮ್ಮ ಅವ್ವನೂ ಬರ್ತಾ ಇದ್ದಾರೆ. ಸೊ ಇಲ್ಲಿ ಫುಲ್ ಬದಿ ಫ್ರೆಂಡ್ಸ್, ಅದಕ್ಕೆ ಆ ಸ್ಲಿಪ್ಪರ್ ಎಲ್ಲ ತೆಗ್ದಾಕ್ಬಿಟ್ಟು ಬರೀ ಕಾಲಲ್ಲಿ ಹೋಗ್ತಾ ಇದ್ದೀವಿ. ಇದೆ ಇದೆ ನಮ್ಮದು. ಇವಾಗ ಏನು ಹಾಕಿರೋದು ಗದ್ದೆಗ? ಭತ್ತ ಹಾಕಿರೋದು.
ಒಳ ನೀರು ಅಲ್ಲಿ ಬಿಡೋದು, ಒಳ ನೀರವ.
ಹಾಂ,
ಇದೇ ಬೇರೆ, ಇದೇ ಬೇರೆ. ಅಲ್ಲೆತ್ತದಕ್ಕೆ ಒಳ ನೀರವ ನೀರ.
ಹಿಂಗೋದ್ರೆ ಒಳಗೆ ಹೋಗ್ಬೋದಲ್ವಾ?
ಹ್ಞೂ, ಅದೇ ಹಿಂಗಾಗಿ ಇಷ್ಟೇ ಸಾಕು.
ಹಾಂ, ಅಲ್ಲ ಅವರಿಬ್ಬರು ಹೆಂಗೆ ಹೋಯ್ತಾ ಇದ್ದಾರೆ. ಗೈಸ್, ಇನ್ನೊಂದೇನಂತ ಹೇಳಿದ್ರೆ, ನಾನು ಇನ್ಸ್ಟಾದಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿದ್ದೀನಿ, ಭಾರತಿ ಅಂತ. ನೀವು ಅಲ್ಲಿ ನನ್ನ ಫಾಲೋ ಮಾಡಿಕೊಂಡ್ರೆ ನಾವು ಸ್ವಲ್ಪ ಕನೆಕ್ಟ್ ಆಗಿರ್ಬೋದು. ಲೈಕ್ ನಾನು ಅಲ್ಲಿ ಯಾವ ರೀತಿ ಕಂಟೆಂಟ್ ಹಾಕಬೇಕು ಅಂತೆಲ್ಲ ಸ್ಟೋರಿ ಹಾಕ್ತೀನಿ. ನೀವು ನನಗೆ ಅಲ್ಲಿ ಡಿ ಎಮ್ ಮಾಡೋ ಮುಖಾಂತರ ಅವ್ರ ಏನಾದರೂ ಸ್ಟೋರಿ ರಿಪ್ಲೈ ಕೊಡೋ ಮುಖಾಂತರ ನೀವು ನನಗೆ ಮೆಸೇಜ್ ಮಾಡಿದ್ರೆ ನಾನು ನೆಕ್ಸ್ಟ್ ಟೈಮ್ ಆ ರೀತಿ ಕಂಟೆಂಟ್ನ ಹಾಕಿ ವಿಡಿಯೋ ಮಾಡ್ಬೋದು. And we are connecting in Insta also. So ನಾನಿಲ್ಲಿ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ ಇನ್ಸ್ಟಾ ಅಕೌಂಟ್ನ, ನೋಡಿ ಬೇಗ ಬೇಗ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ನಾವು ಹೀಗೆ ಸ್ವಲ್ಪ ಕನೆಕ್ಟ್ ಆಗಿ ನಮ್ಮದು ಒಂದು ಫ್ಯಾಮಿಲಿ ರೀತಿ ನಾವಿರೋದ ಅಂತ ಅಷ್ಟೇ ಫ್ರೆಂಡ್ಸ್. ಓ ನಾನು ಇನ್ಸ್ಟಾದಲ್ಲಿ ಮಿನಿ ವ್ಲಾಗ್ ಥರ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದರಲ್ಲೂ ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಎಷ್ಟು ಜನ ಇದ್ದರೆ ಎಲ್ಲರೂ ಹೋಗಿ ಫಾಲೋ ಮಾಡ್ಕೊಳ್ಳಿ ಬೇಗ. ನಾನಲ್ಲಿ ಪ್ರತಿಯೊಬ್ಬರಿಗೂ ರಿಪ್ಲೈ ಕೊಡ್ತೀನಿ ಫ್ರೆಂಡ್, ನೀವು ಯಾರೇ ಮೆಸೇಜ್ ಮಾಡಿದ್ರು ನಾನು ರಿಪ್ಲೈ ಕೊಡ್ತೀನಿ. ಸೊ ಗೈಸ್, ಗಗನ ಬಿದ್ದ,
ಏ
ಗಗನ ಬಿದ್ದು ಸ್ಲಿಪ್ಪರ್ ಎಲ್ಲ ಕಿತ್ತೋಯ್ತು.
ಯಾ ಮಾಡಿದ್ದು ಅಲ್ಲಿ ಅಲ್ಲಿ ಕಾಲು ಎಡ್ಜ್ ಹಾಕ್ತೀರಿ ಎಂತ ಇವ ಅಲ್ಲಿ ಅಲ್ಲಿ ಚೆನ್ನಾಗ ತಕೊಂಡ್ ಹೋತ.
ಹೆಂಗ್ ಓಡೋಯ್ತದ ಅವನು.
ಹಾ ಚಪ್ಪಲಿ ಚಪ್ಪಲಿ ಯಾವ ಹಾಕಿದ್ರು?
ಸ್ಲಿಪ್ಪರ್ ಸರಿ ಮಾಡ್ಕೊಂಡು ಇವಾಗ ತಿರ್ಗಾ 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 ಓಡೋಗು
ಆಟ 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 ಆಡ್ತಾನೆ ಅವ ಗದ್ದೆ ಒಳಗೆ ಇವ ಇಲ್ಲಿ. ಆಟ ಆಟ ಆಡ್ತಾನೆ ಇವ. ಚಪ್ಪಲಿ ಹೇಳೋದು
ಓಡೋಗು ಗಗನ್, ತಿರ್ಗಾ ಓಡೋಗು.
ಈಗ ಬೀಳ್ತೀರಿ ಓಡೋದ್ರೀಗ
ಅವಾಗ್ಲೇ ಸ್ಲಿಪ್ಪರ್ ಹಾಕಿರ್ಲಿಲ್ಲ, ಇವಾಗ ಹಾಕೋನಲ್ಲ ಅದಕ್ಕೆ.
ಚಪ್ಪಲಿ ಸಿಗ ಗದ್ದೆ ಜಾಸ್ತಿ ಮಣ್ಣು
ಏ ಹೆಂಗ್ ಬ್ಯಾಲೆನ್ಸ್ ಮಾಡ್ಕೋಯ್ತು ನೋಡು.
ಸೈ ಕಕ್ಕು ಗಗನ ಇಲ್ಲಿ ನೋಡು, ಕಟ್ಟ ಮೇಕೆ ಬತ್ತೆ ಹಚ್ಬಿಟ್ರೆ ಇಲ್ಲಿ ಬ್ರೋ. ಇಲ್ಲಿ ನೋಡು ಕಟ್.
ಈ ಹಳ್ಳಿಲಿ ಹುಟ್ಟು ಬೆಳೆದು ಇಲ್ಲೇ ಇರ್ತಾರಲ್ಲ ಅವರಂತೂ ಸಿಕ್ಕಾಪಟ್ಟೆ ಪುಣ್ಯ ಮಾಡೋರೆ ಫ್ರೆಂಡ್ಸ್. ನಿಜ ಹೇಳಬೇಕು ಅಂದರೆ ನಮಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಅಲ್ಲಿ ಏನು ಮಾಡ್ತೀವಿ ಅಂತ ವೀಡಿಯೋನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ನಮಗಿಂತ ಫಸ್ಟೇ ಹೋಗಿ ನಿಂತವ್ ನೋಡಿ, ಯಾರ್ದೋ ಗದ್ದೆ ಮೇಲಿಂದ ಬಂದ್ಬಿಟ್ಟ. ಹಾಕವಾ.
ನಂಗೆ ಏನು ಮಾಡ್ಯಾನೋ ನೀಟಾಗಿ ನಮ್ಮ ಕಾಸು ಕಾಟ ಕಷ್ಟ ಇಲ್ಲ.
ಹಾಂ, ಏನಂತ ಸರ್ಕಂಡ?
ಏ ಕಟ್ಟ ಹೊಡೆಯ ತಗ ಅಂತ
ಸೊ ಗೈಸ್, ಇದು ಯಾವ ಹಣ್ಣು ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ನೋಡಿ ಚೆನ್ನಾ ನೋಡು.
ಹೆಂಗ್ ಮಾಡ್ದೆ, ಏನೇನಾಗ್ತದೆ ಹೇಳು.
ಖಾರದ ಪುಡಿ, ಉಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಬೆಲ್ಲ ಬೆಲ್ಲ ಅಷ್ಟೇ ಆಯ್ತಾ?
ಹಾಂ, ಹ್ಞೂ ಬಾಯಲ್ಲಿ ನೀರು ಬಾಯಲ್ಲಿ ನೀರು ಬರ್ತೈತಲ್ವಾ? ಹಾಂ,
ಎಲ್ಲ ಮುಗೀತು. ಕೊಡಿ. ಹೇಳು.
ಒಂದು ವಿಡಿಯೋ ಇಷ್ಟೇ. ಇದೊಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಅಜ್ಜಿ ಊರು ಯಾವುದು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನಂತ ಹೇಳಿದ್ರೆ, ಆವಾಗಲೇ ಹೇಳ್ದಂಗೆ ನಂದು ಇನ್ಸ್ಟಾ ಅಕೌಂಟ್ನ ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿದ್ದೀನಲ್ಲ, ಇದನ್ನ ಬೇಗ ಬೇಗ ಹೋಗಿ ಫಾಲೋ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಯಾವ ರೀತಿ ಕಂಟೆಂಟ್ ವೀಡಿಯೋ ಬೇಕು ಅಂತ ನನಗೆ ಡಿ ಎಮ್ ಮಾಡಿ ತಿಳಿಸಿ, ನಾನು ಖಂಡಿತ ಅದೇ ರೀತಿ ವೀಡಿಯೋನ ಮಾಡ್ತೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಇದೊಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗೋದ.